Good News ಶುಭ ವಾರ್ತೆಗೆ ನಿಮ್ಮೆಲ್ಲರನ್ನು ಕೂಡ ಮತ್ತೊಂದು ಸಾರಿ ಸ್ವಾಗತಿಸುವವನಾಗಿದ್ದೆ. ಪ್ರಿಯರೇ, ಈ ಒಂದು ಮುಂಜಾನೆ ವಾಕ್ಯ ಭಾಗ ವಿಮೋಚನ ಕಾಂಡ ಹದಿನಾಲ್ಕನೇ ಅಧ್ಯಾಯ ಹದಿಮೂರನೇ ವಚನ. ಆ ಜನರಿಗೆ ನೀವು ಅಂಜಬೇಡಿರಿ, ಸುಮ್ಮನೆ ನಿಂತುಕೊಂಡಿದ್ದು ಯೆಹೋವನು ಇವತ್ತು ನಿಮ್ಮನ್ನ ರಕ್ಷಿಸುವ ರೀತಿಯನ್ನು ನೋಡಿರಿ. ನೀವು ಇವತ್ತು ನೋಡುವ ಐಗುಪ್ತರನ್ನು ಇನ್ನು ಮುಂದೆ ಎಂದಿಗೂ ನೋಡುವುದಿಲ್ಲ ಎಂಬುದಾಗಿ. ಪ್ರಿಯರೇ, ಈ ಒಂದು ವಾಕ್ಯದ ಮೂಲಕವಾಗಿ ದೇವರು ನಮ್ಮ ಸಂಗಡ ಉತ್ತೇಜಿಸುವುದೇನೆಂದ್ರೆ, ಇಸ್ರಾಯೇಲರನ್ನ ಮೋಶೆ ಐಗುಪ್ತ ದೇಶದಿಂದ ಕರೆದುಕೊಂಡು ಬಂದ ನಂತರ ಅವರು ಕೆಂಪು ಸಮುದ್ರದ ಬಳಿಯಲ್ಲಿ ಬಂದು ನಿಂತುಕೊಂಡಿದ್ದಾರೆ. ಮುಂದೆಗಡೆ ಕೆಂಪು ಸಮುದ್ರ ಇದೆ, ಹಿಂದೆಗಡೆ ಫರೋಹನ ಸೈನ್ಯ ಓಡಿಸಿಕೊಂಡು ಬರ್ತಾ ಇದೆ. ಅಂತ ಒಂದು ಪರಿಸ್ಥಿತಿಯಲ್ಲಿ ಇಸ್ರಾಯೇಲರು ಆ ಸಮಯದಲ್ಲಿ ಭಯಪಟ್ಟರು ಎಂಬುದಾಗಿ ನಾವು ನೋಡ್ತೇವೆ. ಸೊ ಯಾವಾಗ ಅವರು ಭಯಪಟ್ಟರು, ಮೋಶೆ ಅವರನ್ನ ಉತ್ತೇಜಿಸುವವನಾಗಿದ್ದಾನೆ. ನೀವು ಇವತ್ತು ಸುಮ್ಮನೆ ನಿಂತುಕೊಂಡು ದೇವರು ನಮಗೋಸ್ಕರ ಮಾಡುವಂತ ಅದ್ಭುತವನ್ನ ನೋಡಿರಿ ಎಂಬುದಾಗಿ ಉತ್ತೇಜಿಸುವವನಾಗಿದ್ದಾನೆ. ಇವತ್ತು ನೀವು ನೋಡುವಂತ ಐಗುಪ್ತ ದೇಶದವರನ್ನ ಇನ್ನು ಮುಂದೆ ಎಂದಿಗೂ ನೀವು ನೋಡುವುದಕ್ಕೆ ಸಾಧ್ಯವಿಲ್ಲ ಎಂಬುದಾಗಿ. ಏಕೆಂದರೆ ದೇವರು ಇಸ್ರಾಯೇಲರಿಗೋಸ್ಕರವಾಗಿ ಕೆಂಪು ಸಮುದ್ರವನ್ನ ವಿಭಾಗ ಮಾಡ್ತಾನೆ. ಐಗುಪ್ತ ದೇಶದವರು ಅವರನ್ನ ಓಡಿಸಿಕೊಂಡು ಬರುವಾಗ ಐಗುಪ್ತ ದೇಶದಲ್ಲಿ ಅವರನ್ನ ನಾಶಪಡಿಸುವವನಾಗಿದ್ದಾನೆ. ಪ್ರಿಯರೇ, ನಮ್ಮ ದೇವರು ಅಸಾಧ್ಯವಾದದನ್ನ ಸಾಧ್ಯ ಮಾಡುವವನಾಗಿದ್ದಾನೆ. ಆ ಕಾರಣದಿಂದ ಈ ಮುಂಜಾನೆ ಸಮಯದಲ್ಲಿ ಕೂಡ ಪ್ರಿಯರೇ, ಈ ಒಂದು ವಾಕ್ಯ ಭಾಗವನ್ನ ಕೇಳಿಸಿಕೊಳ್ತಿರ್ತಕ್ಕಂಥ ಅಥವಾ ನೋಡುತ್ತಿರುವಂತ ನಿಮ್ಮ ಜೀವಿತಗಳಲ್ಲಿ ಕೂಡ ದೇವರು ಅದ್ಭುತಗಳನ್ನ ಮಾಡೋದಕ್ಕೆ ಬಯಸುವವನಾಗಿದ್ದಾನೆ. ನೀವು ಕರ್ತನ ಮುಂದೆ ನಿಂತುಕೊಂಡು ನೀವು ಶಾಂತವಾಗಿರುವಾಗ ನಿಮ್ಮ ಪರವಾಗಿ ದೇವರು ಯುದ್ಧ ಮಾಡುವವನಾಗಿದ್ದಾನೆ. ಯಾವ ರೀತಿ ಇಸ್ರಾಯೇಲರನ್ನ ಕಾಪಾಡಿದನೋ ಅದೇ ರೀತಿ ನಿಮ್ಮನ್ನ ಕಾಪಾಡುವವನಾಗಿದ್ದಾನೆ. ಯಾವ ರೀತಿ ಕರ್ತನೋ ಇಸ್ರಾಯೇಲರಿಗೆ ಮುಂದೆ ಬಂದಂತ ಕೆಂಪು ಸಮುದ್ರವನ್ನು ವಿಭಾಗ ಮಾಡಿದನೋ ಹಾಗೆ ನಿಮ್ಮ ಜೀವಿತದಲ್ಲಿ ಅಡ್ಡಿಯಾಗಿರುವಂತ ಎಲ್ಲಾ ಕಾರ್ಯಗಳನ್ನು ವಿಭಾಗ ಮಾಡಿ ನಿಮ್ಮನ್ನು ನಡೆಸುವುದಕ್ಕೆ ಆತನು ಶಕ್ತನಾಗಿದ್ದಾನೆ ಪ್ರಿಯರೇ. ಹಾಗಾಗಿ ನಿಮ್ಮ ಜೀವಿತದಲ್ಲಿ ಏನೇ ಬಂಧನಗಳಿದ್ದರು, ಏನೇ ಅಡೆತಡೆಗಳಿದ್ದರು ದೇವರದನ್ನ ವಿಭಾಗ ಮಾಡಿ ನಿಮ್ಮನ್ನ ಮುಂದೆ ನಡೆಸಿಕೊಂಡು ಹೋಗುವವನಾಗಿದ್ದಾನೆ. ಅದರಿಂದ ದೇವರು ಇಸ್ರಾಯೇಲರಿಗೆ ಧೈರ್ಯಪಡಿಸಿದ ಹಾಗೆ ನೀವು ಸುಮ್ಮನೆ ನಿಂತುಕೊಂಡು ದೇವರು ಮಾಡುವಂತ ಕಾರ್ಯವನ್ನ ನೋಡಿರಿ ಎಂಬುದಾಗಿ ಹೇಳಿದ ಪ್ರಕಾರ ನಾವು ಕರ್ತನ ಸನ್ನಿಧಾನದಲ್ಲಿ ಪ್ರಾರ್ಥನೆ ಮೂಲಕವಾಗಿ ನಾವು ಶಾಂತವಾಗಿರುವಾಗ ದೇವರು ಖಂಡಿತವಾಗಿ ನಮ್ಮ ಜೀವಿತದಲ್ಲಿ ಕೂಡ ಅದ್ಭುತಗಳನ್ನು ಮಾಡುವುದಕ್ಕೆ ಶಕ್ತನಾಗಿದ್ದಾನೆ ಎಂಬುದಾಗಿ ಒಂದು ವಾಕ್ಯದ ಮೂಲಕವಾಗಿ ನಿಮ್ಮನ್ನ ಉತ್ತೇಜಿಸುವವನಾಗಿದ್ದೇನೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ತಂದೆಯಾದ ದೇವರೇ, ಕರ್ತನೆ ಸ್ವಾಮಿ, ಸಮಯದಲ್ಲಿ ಈ ಸಂಚಿಕೆಯನ್ನು ನೋಡುತ್ತಿರುವಂತ ಎಲ್ಲ ನಿನ್ನ ಮಕ್ಕಳಿಗಾಗಿ ನಾನು ಪ್ರಾರ್ಥಿಸ್ತಾ ಇದ್ದೇನೆ.
ಕೆಂಪು ಸಮುದ್ರದ ಹಾಗೆ ಯಾರ್ಯಾರ ಜೀವಿತಗಳಲ್ಲಿ ಅಡ್ಡಿಯಾಗಿದೆಯೋ ಸ್ವಾಮಿ, ಯಾವುದೇ ಸಾಲದ ಹೊರೆಗಳು ಅಡ್ಡಿಯಾಗಿದೆಯೋ, ಅನಾರೋಗ್ಯಗಳು ಅಡ್ಡಿಯಾಗಿದೆಯೋ ಸ್ವಾಮಿ, ನೀನು ಎಲ್ಲವನ್ನ ಮುರಿದು ಹಾಕಿ ಅವರನ್ನ ಮುಂದೆ ನಡೆಸುವುದಾಗಿ ನಾವು ಪ್ರಾರ್ಥಿಸ್ತೇವೆ ಕರ್ತನೆ. ನೀನು ವಾಗ್ದಾನಗಳಲ್ಲಿ ನಂಬಿಗಸ್ತನಾಗಿದ್ದೆ ಕರ್ತನೆ. ನೀನು ಈ ಸಮಯದಲ್ಲಿ ಇಸ್ರಾಯೇಲರಿಗೆ ಮಾತನಾಡಿದ ಮಾತಿನ ಹಾಗೆ ನಮ್ಮ ಜೀವಿತಗಳಲ್ಲೂ ಕೂಡ ಕರ್ತನೆ, ನಮ್ಮ ವಿರುದ್ಧವಾಗಿರ್ತಕ್ಕಂಥ ವೈರಿಗಳೆಲ್ಲರೂ ಸೋತು ಹೋಗಲಿ, ನಮ್ಮ ವಿರುದ್ಧವಾಗಿರ್ತಕ್ಕಂಥ ಅನಾರೋಗ್ಯಗಳು ಸೋತು ಹೋಗಲಿ ಸ್ವಾಮಿ. ನೀನು ಕರ್ತನೆ ಎಲ್ಲವನ್ನ ವಿಭಾಗ ಮಾಡಿ ನಮ್ಮನ್ನ ಮುಂದೆ ನಡೆಸೆಂಬುದಾಗಿ ನಾವು ಪ್ರಾರ್ಥಿಸುತ್ತೇವೆ ಕರ್ತನೆ. ಒಬ್ಬೊಬ್ಬರ ಜೀವಿತವನ್ನ ಆಶೀರ್ವದಿಸಿ ನೀನು ಮುಂದೆ ನಡೆಸು, ನಿನ್ನ ಮಹಿಮೆಗಾಗಿ ಉಪಯೋಗಿಸೆಂಬುದಾಗಿ ನಾವು ಪ್ರಾರ್ಥಿಸುತ್ತೇವೆ. ಹಾಗೆ ನೀನು ಮಾಡುವುದಕ್ಕಾಗಿ ಸ್ತೋತ್ರ. ನೀನು ಮಹಿಮೆ ಹೊಂದಿಕೋ. ಯೇಸು ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯಾದ ದೇವರೇ. Praise the Lord. ದೇವರು ನಿಮ್ಮೆಲ್ಲರನ್ನು ಕೂಡ ಆಶೀರ್ವದಿಸಲಿ.